ಆಂಜನೇಯ ಅಂತ ನಾವೇನು ಪೂಜೆ ಮಾಡಕತ್ತೀವಲ್ಲ, ಶ್ರೀರಾಮ್ ಜಯರಾಮ್ ಜೈ ಜಯ ರಾಮ್ ಅಂತಕ್ಕಂಥ ನಾಮಸ್ಮರಣೆ ನಿಮ್ ಬದುಕನ್ನು ಮುಕ್ತ ಮಾಡ್ತದ. ಅದನ್ನ ಹಿಡ್ಕೋಬೇಕು. ಬ್ರಹ್ಮ ಚೈತನ್ಯ ಮಹಾರಾಜರಂತಾಗಿ ಹೋದ್ರು ಹೆಬ್ಬಳ್ಳಿ ಒಳಗ ಅವ್ರ ಮಠ ಅದ, ಮಹಾರಾಷ್ಟ್ರದ ಗೊಂದವಲ್ಲಿ ಒಳಗ ಅವ್ರ ಸಮಾಧಿ ಅದ. ಅವ್ರು ಹೇಳ್ತಾರ, ಶ್ರೀರಾಮ್ ಜೈರಾಮ್ ಜೈ ಜೈ ರಾಮ್ ಅಂತೇಳಿ ನಾಮಸ್ಮರಣೆ ಮಾಡಿದ್ದಾದ್ರ ಜನ್ಮ ಜನ್ಮಾಂತರದ ಕರ್ಮದ ಗಂಟು ಕಳಿ ಕಳೆದು ಹೋಗ್ತದ. ಮುಂದಿನ ಮೂರು ಜನ್ಮ ಏನ್ ಮಾಡ್ಬೇಕಾದ್ರೆ ಕೆಲಸ ನಿನ್ ಸಿದ್ಧಿ ಆಗ್ತದ. ಆದ್ರ ಶ್ರೀರಾಮ್ ಜಯರಾಮ್ ಜೈ ಜಯ ರಾಮ್ ಅನ್ನೋ ಮಂತ್ರ ಸ್ಮರಣೆ ನಿರಂತರ ಮಾಡಬೇಕು ಅಂತ ಹೇಳ್ತಾರೆ. ಇದನ್ನು ಮಾಡಿದ್ರೆ ಏನು ಲಾಭ ಅದರಿ ಅಂತ ನೀವು ಕೇಳಬಹುದು. ನಡೆದ ಘಟನಾನ ಹೇಳ್ತೀನಿ ನಾನು. ಸಮರ್ಥ ರಾಮದಾಸ್ ಮಹಾರಾಜರು ಅಂತೇಳಿ ಸಜ್ಜನಗಡದೊಳಗಿದ್ರು. ಅವ್ರ ಶಿಷ್ಯ ಬಹಳ ಅಜ್ಞಾನಿ, ಅಂದ್ರೆ ಜ್ಞಾನ ಇರ್ಲಿಲ್ಲ ಅವನ ಹತ್ರ. ಅವನ ಹೆಸರು ಅಜ್ಞಾನಿ ಅಂತ ಹೇಳಿ ಜ್ಞಾನ ಇರ್ಲಿಲ್ಲ. ಗುರುಗಳು ಅಯೋಧ್ಯೆ ಕೊಂಟಿದ್ರು. ಅವಾಗ ಹೇಳಿದ್ರು, ರಾಮನ ಮೂರ್ತಿ ಇತ್ತು, ರಾಮಗ ದಿನ ನೈವೇದ್ಯ ತಿನ್ನಿಸ್ಬೇಕಪ್ಪ ನೀನಂತ ಹೇಳಿದ್ರು. ಹೆಂಗ ತಿನ್ನಿಸ್ಬೇಕಂದ್ರ ಬಿಸಿ ಅಡಿಗೆ ಮಾಡಿ ಪ್ರಸಾದ ಮಾಡಿ ಉಣ್ಣಿಸ್ಬೇಕಂತ ಹೇಳಿದ್ರು. ಮಠದೊಳಗ ದಿನ ಕಾಯ್ಕ ಮಾಡ್ಕೊಂತೀರಪ್ಪ, ನಾ ಒಂದ್ ತಿಂಗಳು ಅಯೋಧ್ಯಕ್ಕೆ ಹೋಗಿ ಬರ್ತೀನಿ ಸರಿಯೂ ನದಿಗೆ ಅಂತ ಹೇಳಿದ್ರು. ಇಷ್ಟ ಅವನ್ ತಲೆಯಾಗಿತ್ತು, ಗಟ್ಟಿ ಭಕ್ತಿ ಇತ್ತು, ಅಖಂಡ ವಿಶ್ವಾಸ ಇತ್ತು ಗುರುವಿನ ಮ್ಯಾಗ. ಗುರುಗಳು ಹೋದ್ರು, ಅಡಿಗೆ ಮಾಡಬೇಕಲ್ಲ, ರಾಮನ ಮುಂದೆ ನಿಂತ ನಿಂತ ಭಕ್ತಿಯಿಂದ ಸ್ಮರಣೆ ಮಾಡಿದ. ರಾಮಗಂದ, ಶ್ರೀರಾಮಚಂದ್ರ ಪ್ರಭುಗಳೇ, ನನಗ್ ಕಟ್ಟಿಗೆ ಹೊಡ್ಯಾಕ ಆಗುದಿಲ್ಲ, ಮತ್ತ ಅಂಗಡಿಗೆ ಹೋಗಿ ಸಂತಿ ತರಕ್ ಆಗುದಿಲ್ಲ, ಹನುಮಂತ ಬರಂಗ್ ಮಾಡ್ರಿ ಅಂದ. ಹನುಮಂತ ಪ್ರತ್ಯಕ್ಷ, ಹೆಗಲ್ ಮ್ಯಾಗ ಕುಂಡ್ರುದು, ಹೊರಗ್ ನೀರ್ ತರುದು, ಕಿರಾಣಿ ಸಂತಿ ತರುದು ಎಲ್ಲಾ ಮಾಡ್ಲಿಕ್ಕತ್ತ. ಒಂದಿನ ಅಂದವ, ಅಡಿಗೆ ಮಾಡಕ್ ಸೀತಾಮಾತೆ ಬಂದ್ರ ಚಲೋ ಆಕೈತ್ರಿ ಅಂದವ. ಸೀತಾಮಾತೆನು ಪ್ರತ್ಯಕ್ಷ, ಕಟ್ಟಿಗೆ ಅದು ಎಲ್ಲ ಹೊಡಿಬೇಕಲ್ರಿ, ನನಗ್ ಹೊಡ್ಯಾಕ ಆಗೋದಿಲ್ಲ, ಲಕ್ಷ್ಮಣ್ ಕರ್ಸ್ರಿ ಅಂದ. ಲಕ್ಷ್ಮಣ ಬಂದ. ಹಿಂಗ ಹದಿನೈದು ದಿನ ನಡೀತಿದ್ದು ನಡೆದ ಘಟನೆ ಇದು. ಹದಿನೈದು ದಿನ ನಡೀತು. ಸಮರ್ಥ ರಾಮದಾಸ್ ಮಹಾರಾಜರು ಅಯೋಧ್ಯೆಯೊಳಗೆ ಸರಯೂ ನದಿಯೊಳಗ ಸ್ನಾನ ಮಾಡ್ತಾ ಇದ್ರು. ಸೀತಾಮಾತೆ ಯಾವುದೋ ಒಂದು ರುಚಿ ಅಡಿಗೆ ಮಾಡಿದ್ರು. ಆ ಅಡಿಗೆ ನೋಡಿದ ಕೂಡಲೇ ಊಟ ಮಾಡುವಾಗ ಇನ್ನೇನ್ ತಟ್ಟಿ ಒಳಗ ಹಾಕೊಂಡಾಗ ಅಜ್ಞಾನಿ ಶಿಷ್ಯ ಕಣ್ಣೀರ್ ಹಾಕಾಕತ್ತಾನೆ. ಯಾಕಂದ್ರ ಅದು ಮಾಡಿದ ಅಡಿಗೇನಿತ್ತಲ್ಲ, ಹೋಳಿಗೆ ಏನೋ ಒಂದು ಪ್ರಸಾದ ಇತ್ತು. ಇದು ನನ್ನ ಗುರುಗಳಿಗೆ ಬಹಳ ಇಷ್ಟ ಅದರಿ, ನನ್ನ ಗುರು ತಿನ್ಲಾರ್ದ ನಾ ಹೆಂಗ್ ತಿನ್ಲಿ ಅಂತ ಕಣ್ಣೀರ್ ಹಾಕ್ಲಿಕ್ಕತ್ತ. ಅವಾಗ ಹನುಮಂತಂದ, ಮತ್ತೀಗ ಹೆಂಗ್ ಮಾಡೋದಂದ. ಇಲ್ಲ, ನಿನ್ ಹೆಗಲ್ ಮ್ಯಾಗ ಕುಂಡಿರ್ತೀನಿ, ಮತ್ ನೀ ಲಂಕಾ ಎಲ್ಲ ದಾಟಿ ಹೋಗಿದ್, ಏನ್ ಬೇಕಾದ್ ಮಾಡಿದಿ, ನನ್ ಕರ್ಕೊಂಡು ಅಯೋಧ್ಯಕ್ಕೆ ಹೋಗಂದ. ಹೆಗಲ್ ಮ್ಯಾಗ ಕೂತ ಹನುಮಪ್ಪ ಕರ್ಕೊಂಡು ಹೋದ. ಅನಿವಾರ್ಯ ಆಯ್ತದು. ಕರ್ಕೊಂಡು ಹೋದ. ಸರಿಯೂ ನದಿ ಇನ್ನೊಂದ್ ಸ್ವಲ್ಪ ದೂರ ಇತ್ತು. ಗುರುಗಳಲ್ಲಿ ಕೈಕಾಲ್ ತೊಳ್ಕೊಂಡು ಪೂಜೆ ಮಾಡ್ತಾ ಇದ್ರು. ಈ ಕಡೆ ದೂರ ನಿಂತ ಹನುಮಪ್ಪ, ನನ್ನ ಕರ್ಕೊಂಡು ಬಂದಿನಿ ಅಂತ ಹೇಳ್ಬೇಡ ಗುರುಗಳಿಗೆ ಅಂದವ ಹನುಮಪ್ಪ. ನೀ ಹೋಗಿ ಭೇಟಿಯಾಗಿ ನೀ ಪ್ರಸಾದ ಏನೈತಿ ಕೊಟ್ಟು ಬಾ, ಗುರುಗಳ ಭಕ್ತಿ ಸೇವಾ ಮಾಡಿ ಬಾ, ಅರ್ಪಣೆ ಮಾಡಿ ಬಾ ಅಂದ್ರು. ಹೋದ. ಸಮರ್ಥ ರಾಮದಾಸ್ ಮಹಾರಾಜರು ಇವ್ನ್ ನೋಡಿ ಕಕ್ಕ ಬಿಕ್ಕಿ ಆಗ್ತಾರ. ಬಿಸಿ ಪ್ರಸಾದ ಕೈಯೊಳಗೆ ಸುಡ್ಲಿಕ್ಕತ್ತದ. ಯಪ್ಪ, ಇದು ನಿಮ್ಗೆ ಬಹಳ ರುಚಿ ಅದ ಅಂತ ತಗೊಂಡ್ ಬಂದಿನ್ರಿ, ತಿನ್ರಿ ಅಂತ ಕೈಯಾಗ ಕೊಟ್ರು. ಕೊಟ್ಟಾಗ ಸಮರ್ಥ ರಾಮದಾಸ್ ಮಹಾರಾಜರಂತಾರ, ಇಲ್ಲಿ ಹೆಂಗ ಬಂದಿ ಅಂತಂದಾಗ ಹನುಮಪ್ಪ ಕರ್ಕೊಂಡ್ ಬಂದ್ರಿ ಅಂದವ.
ಆಯುಷ್ಯ ಪರ್ಯಂತ ತಪಸ್ಸು ಮಾಡಿ, ಧ್ಯಾನ ಮಾಡಿ, ಮಂತ್ರ ಮಾಡಿ, ಲಿಂಗ ಪೂಜೆ ಮಾಡಿ, ಗಡ್ಡ ಬಿಟ್ಟು ಗುಡ್ಡಕ್ಕೆ ಹೋದ್ರು ಬರ್ಲಾರ್ದಂತ ಸಿದ್ಧಿ ಸಾಮಾನ್ಯ ಅಜ್ಞಾನಿ ಶಿಷ್ಯಾಗ ಒಲ್ದಿತ್ತಂದ್ರ ಗುರುವಿನ ಪಾದ ಸೇವಾ ಮಾಡಿದ್ದಕ್ಕಾಗಿ ಒಲದಿತ್ತದು. ಅವಾಗ ಹನುಮಂತನತಿಕ್ ಹೋಗು ನಡಿ ಅಂತ ಬರ್ತಾರು. ಅವಾಗ ಅಜ್ಞಾನಿ ಹೇಳ್ತಾನ, ಹನುಮಂತ ಅಟ್ಟ ಯಾಕ್ರಪ್ಪ, ಮಠಕ್ ಹೋಗು ನಡೀರಿ, ಸೀತಾಮಾತೆ ರಾಮ ಲಕ್ಷ್ಮಣ ಅಲ್ಲೇ ಕುಂತಾರಿ ಅಂದವ. ಈ ಮಾತ್ ಹೆಂಗದ ಅಂದ್ರೆ ಇದ್ರ ಜೊತೆ ಇನ್ನೊಂದು ಜೋಡಿಸ್ತೀನಿ ಕೇಳ್ರಿ. ಬಹಳ ಪಿ ಎಚ್ ಡಿ ಮಾಡಿದವರು.